Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಸಂಕ್ರಾಂತಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಪ್ ನೀವೆಲ್ಲ ಚೆನ್ನಾಗಿ ಸಂಕ್ರಾಂತಿನ ಆಚರಿಸಿದೀರಾ, ಎಳ್ಳು ಬೆಲ್ಲ ತಿಂದಿದ್ದೀರಾ, ಎಂಜಾಯ್ ಮಾಡಿದ್ದೀರಾ ಅಂತ. ನಮ್ಮ ಮನೇಲಿ ಸಿಂಪಲ್ ಆಗಿ ಈ ತರ ಒಂದು ಪೂಜೆ ಮಾಡಿದ್ವಿ ಸಂಕ್ರಾಂತಿಗೆ. ಇನ್ನೇನು ಎಲ್ಲಾರ ಮನೇಲೂ ಪೊಂಗಲ್ ಮಾಡೋ ಥರ ಪೊಂಗಲ್ ಇತ್ತು. ಖಾರ ಪೊಂಗಲ್, ಸಿಹಿ ಪೊಂಗಲ್, ಜಾಮೂನ್, ಎಳ್ಳು ಬೆಲ್ಲ ಎಲ್ಲ ಇಟ್ಟು ಸ್ಟಾರ್ಟಿಂಗ್ ಬೆಳಗ್ಗೆನೆ ಅಮ್ಮ ಪೂಜೆ ಮಾಡಿಬಿಟ್ಟಿದ್ರು. ಆಮೇಲೆ ಈಗ ನೆಕ್ಸ್ಟ್ ನಾವು ಮಧ್ಯಾಹ್ನಕ್ಕೆ ಕಡುಬು, ಚಿಲ್ಕವರೆಕಾಳು ಸಾರು, ವಡೆ, ಮತ್ತೆ ಪಲ್ಯ, ಕೋಸಂಬರಿ, ಇಷ್ಟು ಮಧ್ಯಾಹ್ನಕ್ಕೆ ಅಡುಗೆ ಇತ್ತು. ಸೊ ನಾನು ಬೆಳಗ್ಗೆನೆ ಪಾಪು ಜೊತೆ ಎದ್ದಾದ್ಮೇಲೆ ನಾನು ಫಸ್ಟ್ ಸ್ನಾನ ಮಾಡ್ಕೊಬಂದು ಅಡುಗೆಗೆ ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದೆ. ಯಾಕಂದ್ರೆ ಬೆಳಗ್ಗೆದೆಲ್ಲ ಅವರೇ ಮಾಡಿದ್ರಲ್ಲ, ಇನ್ನು ಮಧ್ಯಾಹ್ನದ್ದು ಸ್ವಲ್ಪ ಮಾಡೋಣ ಅಂತ. ಇಲ್ಲಿ ಕಡುಬು ಮಾಡ್ಕೊಳಕ್ಕೆ ಅಂತ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ. ನಾನು ಈ ಕಡೆ ಸೈಡ್ ಅಮ್ಮ ನನಗೆ ಇನ್ನ ಅದು ಬೇಯ್ಬೇಕಲ್ಲ, ಕಡುಬು ಬೇಯಿಸ್ಬೇಕಲ್ಲ ಅದು, ಹಾಗಾಗಿ ಒಂದ್ ಸ್ವಲ್ಪ ಇದು ಕೋಸಂಬರಿಗೆ ರೆಡಿ ಮಾಡ್ಬಿಡು ನೀನು, ಅಷ್ಟೊತ್ತಿಗೆ ಇದು ಇದಾಗತ್ತೆ, ಆಮೇಲೆ ಉಂಡೆ ಕಟ್ಟೋಣ ಅಂತ ನನಗೆ ಸೌತೆಕಾಯಿ ಹೆಚ್ಚು ಅಂತ ಕೊಟ್ಟಿದ್ರು. ಸೊ ಯೂಶಲಿ ನಾನು ನಾರ್ಮಲ್ ಆಗಿ ಕ್ಲೀನಾಗಿ ಕೋಸಂಬರಿ ಅಂದ್ರೆ ಹೆಂಗೆ ಹೆಚ್ಚಬೇಕು ಆ ಥರ ಹೆಚ್ಚ್ತೀವಿ. ಅಮ್ಮ ಅದೇನೋ ಕೊಚ್ಚೋ ಥರ ಅದು ಯಾವುದೋ ಹೊಸ ಟೆಕ್ನಿಕ್ ಹೇಳಿದ್ರು, ಆ ಥರ ಮಾಡು, ಆ ಥರ ಮಾಡಿದ್ರೆ ಇನ್ನೂ ಟೇಸ್ಟಿ ಆಗಿರುತ್ತೆ ಅಂತ. ಸೊ ಅದಷ್ಟು ಬರ್ತಾ ಇರ್ಲಿಲ್ಲ, ಟ್ರೈ ಮಾಡ್ತಾ ಇದ್ದೆ.
ಮಾಡ್ಬೇಕಲ್ಲ.
ಸೊ ಈಗ ಲಾಸ್ಟಿಗೆ ಕಡುಬೆಲ್ಲ ಬೆಂದಿದೆ. ಸೊ ಈಗ ಕಡುಬು ಕಟ್ತಾ ಇದ್ದೀವಿ. ಈ ನಮ್ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬ ಅಂದ್ರೆ ಮೇನ್ ಕಡುಬು, ಚಿಲ್ಕವರೆಕಾಳು ಸಾರು ಅಥವಾ ಇದಕ್ಕೆ ಬೇಳೆ ಸಾರು ಏನಂತೀರಾ ಅದು ಮೇನ್ ಅದೇ ಇರುತ್ತೆ. ನಿಮ್ ಕಡೆ ಎಲ್ಲ ಏನ್ ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ ಸಂಕ್ರಾಂತಿ ಹಬ್ಬಕ್ಕೆ ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ಕಡುಬೆ ನಮ್ದು ಮೇನ್ ಅಡ್ಗೆ. ಸೊ ಇನ್ನ ಕಡ್ಬು ಕಟ್ಟಕ್ಕೆ ಅಂತ ನಾನು ಬಂದ್ ನಿಂತಿದ್ದೀನಿ. ಬಟ್ ಮಧ್ಯ ಮಧ್ಯ ನನ್ ಮಗ ಇಷ್ಟೋ ತನಕ ಹೆಂಗೋ ಸ್ವಲ್ಪ ಆಟ ಆಡ್ಕೊಂಡ, ಈಗ ಅದ್ ಬೇಕು ಇದ್ ಬೇಕು ಅನ್ನೋ ತರ ಬರ್ತಾನೆ ಇರ್ತಾನೆ. ನಂಗೆ ಗೊತ್ತಿಲ್ಲ ನಿಮ್ ಮನೇಲೆಲ್ಲ ನೀವು ಹೆಂಗೆ ಮಕ್ಳನ್ನ ಹ್ಯಾಂಡಲ್ ಮಾಡ್ತೀರಾ ಅಂತ. ನನ್ ಮಗ ಮಾತ್ರ ಬಿಡೋದೇ ಇಲ್ಲ ಕೆಲಸ ಮಾಡಕ್ಕೆ. ಒಬ್ರು ಯಾವಾಗ್ಲೂ ಅವನ್ ಜೊತೆ ಇರ್ಲೇಬೇಕು ಏನಾರು ಆಟ ಆಡ್ಸ್ಕೊಂಡು. ಸೊ ಅದ್ರ ಮಧ್ಯನೂ ಹೇಗೋ ಕಡ್ಬ್ ಕಟ್ಕೊಂಡು ಇದ್ ಮಾಡ್ತಾ ಇದೀವಿ.
ಅದು ಬೇರೆ ಇನ್ನೂ ಆಗಿಲ್ಲ ಬಿಸಿ.
ಬಿಸಿ ಮನೆ
ಏನ್ ಬೇಕು ನಿಂಗೆ?
ಬೇರೆ ಥರದ್ದು
ಅನ್ನ ಬೇಕಾ?
ಬರೋಕ್ಕಾಗಲ್ಲ ಅದು.
ಇನ್ನ ಬೆಂದಿಲ್ಲ ಬೇಬಿ,
ಅದು ಬಿಸಿ.
ಬಿಸಿ ಬೇಬಿ. ಮಮ್ಮಿ
ಮಮ್ಮಿ ಎಲ್ಲಿದ್ದಾಳೆ? ಯಾಕೆ ಮಮ್ಮಿನೇ ನೆನೆಸ್ಕೊತಾ ಇದೀಯಾ?
ಅಪ್ಪು, ಗುಮ್ಮ ಏನ್ ಮಾಡ್ತು? ಗುಮ್ಮ ಏನ್ ಮಾಡ್ತು? ಗುಮ್ಮ ಏನ್ ಮಾಡ್ತು ಟಿವಿಲಿ? ಡಿಶುಮ್ ಡಿಶುಮ್ ಮಾಡ್ತಾ.
ಕೊಡು, ಉಂಡೆ ಇದೆಯಲ್ಲ ಮೇಲೆ.
ಪಾಪು, ಸ್ವೀಟ್ ಉಂಡೆ ಕೊಡ್ಲಾ? ಸ್ವೀಟ್ ಜಾಸ್ತಿ ಆಯ್ತು ಅದಕ್ಕೆ ಅನ್ನ ಅಂತ ಬಂದಿದೆ. ಖಾರ ಕೊಡ್ಲಾ ಪಾಪು? ಖಾರ ಕೊಡ್ಲಾ ಬೇಬಿ? ಈ ಕಡುಬೆಲ್ಲ
ಅಪ್ ತೋರಿಸಿ.
ಏ, ನಿನ್ ಚೇರ್ ಎಲ್ಲ ಅಲ್ಲಿ ಚೇರ್ ತಗೊಂಬ, ಅಲ್ಲಿದೆ ನೋಡಿ, ನಿನ್ ಚೇರ್ ತಗೊಂಬ. ಇಲ್ಲಿ ಇಟ್ಕೋ.
ಏನು ಮನೆ ನೀನು ನೋಡ್ತೀಯಾ?
ಇಲ್ಲಿ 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 ಇಲ್ಲಿ.
ಇಲ್ಲಿ ಇಲ್ಲಿ.
ಅಲ್ಲಲ್ಲ ಅಲ್ಲಲ್ಲ, ಅಲ್ಲಿ ಯಾಕೆ ಇಟ್ಕೊಂತಿದ್ಯಾ ಅತ್ತ?
ಅಲ್ಲಲ್ಲ, ಅಲ್ಲೇ ಅಂತ.
ಆಂಟಿ ಒಂಚೂರು ಹೋಗಿ ಅಕ್ಕ. ಅಲ್ಲೇನು ಇಲ್ಲ, ಇಲ್ಲಿ ನೋಡ್ಬಾರೋ, ನಾವ್ ಇಲ್ಲಿ ಬಾಲ್ ಮಾಡ್ತಾ ಇದೀವಲ್ಲ ನೋಡ್ಬಾ. ಕೈ ತೊಳ್ಕೊಂತ್ಯಾ? ಆಂಟಿ ತೊಳಸ್ತಾರೆ ತಡಿ.
ನೀರು ಬಿಡ್ದರೆ ಸುಮ್ಮನೆ ಅಲ್ಲಾಡ್ಸೋದು ಬರ್ತಾ ಪಾಪು. ಆ ಕಡೆ ಕೈ ಕೊಡು.
ಅದ್ ಹೇಳ್ಕೊಡ್ಬೇಡಿ ಆಂಟಿ ನೀರ್ ಬಿಡೋದು ಅವನಿಗೆ. ಅದ್ ಹೇಳ್ಕೊಟ್ಬಿಟ್ರೆ ಮತ್ತೆ ಅದೇ ಮಾಡಿ. ಈ ಕಡೆ ಇಟ್ಕೊಂಡು ನೋಡು ಬಾಲ್ ಮಾಡ್ತಾ.
ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಸಂಜೆ ಸಮಾರಾಧನೆ ಹೋಗ್ಬೇಡ, ಇಲ್ಲಿ ಬಾ, ಇಲ್ಲಿ ಕಾಣಿಸ್ತಾರೆ ಬಾ, ನಿಂತ್ಕೊಂಡು ನೋಡು.
ಈ ತರ ಕಡುಬನ್ನ ಈ ತರ ಕಟ್ಟಿ ಉಂಡೆ ಉಂಡೆ ಮಾಡ್ಬಿಟ್ಟು ಈಗ ಬೇಯಕ್ ಸ್ಟೀಮಿಗೆ ಇಡ್ತೀವಿ. ಸ್ಟೀಮ್ ಆದ್ಮೇಲೆ ಕಡುಬಾಗತ್ತೆ. ಇನ್ನು ಆ ಕಡೆ ಸಾರಾಗಿದೆ. ಇನ್ನ ಅಮ್ಮ ಒಡೆಗೆ ಬೇಯಿಸ್ತಾ ಇದ್ದಾರೆ. ಈಗ ಹಾಕ್ತಾ ಇದ್ದಾರೆ ಒಡೆ ಬೇಯಿಸಕ್ಕೆ. ಇನ್ನ ಆ ಕಡೆ ಪಲ್ಯ ಕೂಡ ಆಲ್ಮೋಸ್ಟ್ ಎಲ್ಲ ಒಗ್ಗರಣೆ ಎಲ್ಲ ಕೊಟ್ಟ ಆಗಿದೆ. ಅದು ಬೇಯ್ತಾ ಇದೆ. ಅದು ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ ಬೆಂದ್ರೆ ಪಲ್ಯ ಕೂಡ ಆದಂಗೆ. ನೋಡಿ, ಬೀನ್ಸ್ ಪಲ್ಯ ಮಾಡಿದ್ವಿ. ನಂಗೆ ಈ ಪಲ್ಯ ತುಂಬಾ ಇಷ್ಟ. ಇನ್ ನೆಕ್ಸ್ಟ್ ಇಷ್ಟೆಲ್ಲ ಅಡ್ಗೆ ಎಲ್ಲ ಆಯ್ತಲ್ಲ, ಈಗ ನಾನು ನನ್ ಮಗಂಗೆ ಚೆನ್ನಾಗಿ ಎಣ್ಣೆ ತಿಕ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಆಟ ಆಡ್ಕೊಳಕ್ ಬಿಟ್ಟಿದ್ದೆ ನನ್ ಕೆಲ್ಸ ಆಗೋ ತನಕ. ಬೇಕಾದ್ರೆ ನಂಗೆ ಗೊತ್ತು ನಮ್ಮ ಮನೇಲಿ ಮಣ್ಣು ಅದೆಲ್ಲ ಇದೆ, ಮಣ್ಣೆಲ್ಲ ಮಾಡ್ಕೊಂಡು ಅವನು ಮೈಯೆಲ್ಲ ಗಲೀಜ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ಚೆನ್ನಾಗಿ ಆಟ ಆಡ್ಕೊಳ್ಳಿ, ಆಮೇಲೆ ಒಂದೇ ಸತಿ ಎಣ್ಣೆ ತಿಕ್ಕಿ ಸ್ನಾನ ಮಾಡ್ಸೋಣ ಅಂತ ಈಗೆಲ್ಲ ಕೆಲ್ಸ ಅಡ್ಗೆ ಮನೆದೆಲ್ಲ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಾದ್ಮೇಲೆ ಈಗ ನನ್ ಮಗಂಗೆ ಎಣ್ಣೆ ತಿಕ್ಕಕ್ ಬಂದಿದ್ದೀನಿ.
ಕೊಡ್ತೀನಿ. ಫಸ್ಟ್ ಮಾಮಿ ಇಟ್ಕೊಂಡು ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈಗ ಫಸ್ಟ್ ಇದು ಅಡ್ಬಿಡು, ಅಡ್ಬಿಡು.
ವಕ್ರತುಂಡ ಹೇಳು.
ಅವ್ನು ಜಾಮೂನ್ ಮುಂದೆ ಇಟ್ಕೊಂಡು ವಕ್ರತುಂಡ ಎಲ್ಲ ಹೇಳ್ಬಿಡ್ತಾನೆ. ಫಸ್ಟು ಬೆಲ್ಲ ತಿನ್ನು ಆಯ್ತಾ? ಯಾಕಂದ್ರೆ ಹ್ಯಾಪಿ ಸಂಕ್ರಾಂತಿ ಹೇಳಿ ನೀನು. ಹ್ಯಾಪಿ ಸಂಕ್ರಾಂತಿ. ಅಲ್ಲಿ ಮಮ್ಮಮ್ಮಂಗೆ ಹೇಳು happy Sankranti.
Same to you.
ಬಾ, ಅಲ್ಲಿ ಕೊಡ್ತೀನಿ ಜಾಮೂನ್, ಅಲ್ಲಿ ಬಟ್ಲಿಗೆ ಹಾಕ್ಕೊಡ್ತೀನಿ ಬಾ.
ಎಲ್ಲಿದೆ ಬಾ.
ಅಲ್ಲಿ ಹೆಂಗ್ ತಿನ್ಸ್ಲಿ ಬಟ್ಲಿಗೆ?
ಬಲ್ ಬಾ, ಇಲ್ಲಿ ಕೊಡ್ತೀನಿ ಬಾ.
ಇದು ಕೋಲ್ಡ್ ಇದ್ದಂಗಿದೆಯಲ್ಲ. ಬಾ, ಹೊರಗೆ ಬಾ. ಹೊಸ ಬಟ್ಟೆ ತೋರಿಸಿ ಮಮ್ಮಮ್ಮಂಗೆ. ಹೆಂಗಿದೆ ಹೊಸ ಬಟ್ಟೆ? ಜಾಮೂನ್ ಕೊಡ್ತೀನಿ, ಹಾಕೊಡ್ತೀನಿ ಬಾ.
ಬರೀ ಜಾಮೂನ್ ಊಟ ತಿನ್ನ.
ಊಟ ತಿನ್ನು ಈಗ ಫಸ್ಟು, ಆಮೇಲೆ ಜಾಮೂನ್ ತಿನ್ನು. ಆಯ್ತು, ಒಂದು ಜಾಮೂನ್ ತಿನ್ಬಿಟ್ಟು ಆಮೇಲೆ ಊಟ ಮಾಡು, ಆಯ್ತಾ? ಒಂದೇ ಒಂದು ಜಾಮೂನು.
Later.
So ಇದು ಬಂದು ಅವತ್ತಿನ ದಿನ ಸಾಯಂಕಾಲ, ನಿನ್ನೆದ್ದು ಸಾಯಂಕಾಲ. ನಾನು ಕೂಡ ರೆಡಿಯಾಗಿ ನನ್ನ ಮಗಂಗೂ ಕೂಡ ರೆಡಿ ಮಾಡಿಸ್ದೆ. ಸಾಯಂಕಾಲಕ್ಕೆ ಇನ್ನೊಂದು ಬಟ್ಟೆ ತಂದಿದ್ದೆ. ಬಟ್ ಇದು ಒಂದು ಮಧ್ಯಾಹ್ನಕ್ಕೆ ಹಾಕಿದ್ದಿದ್ದಲ್ವಾ, ಇದು ಬೆಳಗ್ಗೆ ಹಾಕಿದ್ದಿದ್ದಲ್ವಾ, ಮಿಕ್ಕಿ ಮೌಸ್ ಇತ್ತು ಅಂದ್ಬಿಟ್ಟು ಅವನು ನನ್ಗೆ ಇದೇ ಬಟ್ಟೆ ಬೇಕು ಅಂತ ಚೇಂಜ್ ಮಾಡಲಿಲ್ಲ. ಸೊ ಅದೇ ಬಟ್ಟೆ ಹಾಕ್ತೆ. ಇದು ಬಂದು ನಂದು ಸಿಂಪಲ್ ಒಂದು ಚೂಡಿದಾರ ತಂದಿದ್ದೆ. ಈಗ ನನ್ನ ಮಗನ್ನ ಕರ್ಕೊಂಡು ಎಲ್ಲಾ ಕಡೆ ಎಳ್ಳು ಬೆಲ್ಲ ಬೀರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಅಕ್ಕಪಕ್ಕದ ಮನೇಲಿ ಒಂದು 3 5 5 ಮನೆ ಏನೋ ಬೀರದ್ವಿ. ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಪುಗ್ ಶೂಸ್ ಬೇಡ ಅಲ್ಲ, ಸ್ಲಿಪ್ಪರ್ ಹಾಕೋಣ.
ಹ್ಞೂ.
ಶೂಸ್
ಹೊಸ ಸ್ಲಿಪ್ಪರ್ ಹಾಕ್ಲಾ? ಬೇರೆ ಸ್ಲಿಪ್ಪರ್ ಅಲ್ಲಿ.
ನಮ್ಮನೆಯ ಎಳ್ಳು ಬೆಲ್ಲ ಹೀಗಿತ್ತು. ಒಂದ್ 5 ಬಾಕ್ಸ್ ತಂದಿದ್ರು ಅಮ್ಮ. ಅದ್ರಲ್ಲಿ ಎಳ್ಳು ಬೆಲ್ಲ ಹಾಕ್ಬಿಟ್ಟು ಕಬ್ಬು, ಫ್ರೂಟು ಮತ್ತೆ ಕಡಲೆ ಗಿಡ ಕೊಟ್ವಿ.
ಬಾಯಲ್ಲಿ ಅಲ್ಲಿ ಬಾಯಲ್ಲಿ ಆಂಟಿ ಕೊಡು ಅಂತ ಎದಳು ಎದಳು ಎದಳು. ಇದನ್ನ ಕೊಡಿ ಫಸ್ಟ್ ಆಂಟಿಗೆ, ಬಿಡಿ ಅದನ್ನ. ಎದಳಿ ಎದಳಿ, ಎದ್ ನಿಲ್ಲಿ ನಿಲ್ಲಿ. ಮುಂದೆ ಬಾ, ಅಲ್ವಾ? ಆ ಟಾಯ್ಸಿಂದ ಮುಂದೆ ಬಾ ನೀನಾಗಿ. ಇಟ್ಕೋ, ಅದು ಬಿಡು ಸರ್, ಇಟ್ಕೊಳ್ಳಿ ಕ್ಲೀನಾಗಿ ಕೊಡಿ. ಅದು ಬಿಡಿ, ಕೊಡಿ ಹಿಂಗೆ. ಹಾಂ ಕೊಡಿ. ಹ್ಯಾಪಿ ಸಂಕ್ರಾಂತಿ ಏನು? ಹ್ಯಾಪಿ ಸಂಕ್ರಾಂತಿ. ನೀನು ಹೇಳು ಹ್ಯಾಪಿ ಸಂಕ್ರಾಂತಿ. ನಿಧಿಯಕ್ಕ ಹ್ಯಾಪಿ ಸಂಕ್ರಾಂತಿ ಹೇಳಿ. ಹಾಂ ಹೋಗು ನಿಧಿಯಕ್ಕ, ಅಮ್ಮಂಗೆ ಕೊಡು. ಅತ್ತರ್ ಯಾವ ಸ್ಕೂಲಪ್ಪ ನೀನು? ಯಾವ ಸ್ಕೂಲು ಬೇಬಿ? ಹೊಸ ಸ್ಕೂಲ್. ಅವಳು ಫಸ್ಟ್ ಸ್ಟ್ಯಾಂಡರ್ಡಾ ನೆಕ್ಸ್ಟು? ಇಬ್ರು ಒಂದೇ ಕ್ಲಾಸಾ? ಪ್ರೀ KGನಾ? ಲೈಟ್ ಅವ್ನು ನಿಧಿಯಕ್ಕ ಇದ್ರೆ ಹೋಗ್ಬೇಕಲ್ಲ ಬಿಟ್ಟು. ಬೀಳ್ತಿ ಅತ್ತಾರು ಅತ್ತಾರು ನೋ ಮೇಲ್ ಹೋಗಂಗಿಲ್ಲ ಸಾನ್ಯ. ಅತ್ತಾರು ಅಮ್ಮನ್ ನೋಡಿ. ಹಾಂ ಇಸ್ಕೋ ಈಗ, ಇಸ್ಕೋ. ಹಾಂ ಎರಡು ಕೈಯಲ್ಲೂ ಮುಟ್ಟು, ಎರಡು ಕೈಯಲ್ಲೂ ಮುಟ್ಟು. ಹಾಂ ಈ ಕಡೆ ಬನ್ನಿ ಅಮ್ಮ. ಹಾಂ ಬಿಡಿ ಸಾಕು. ತಡಿ, ಅಲ್ಲಿ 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 ಅಕ್ಕ ಕೊಡ್ತಾಳೆ.
ಸೊ ಇನ್ನ ನಾವು ಎಳ್ ಬೀರಿದಾಯ್ತು. ಅವ್ನ ಫ್ರೆಂಡ್ಸ್ ನೋಡಿದ್ರಲ್ಲ, ಅವ್ನ ಫ್ರೆಂಡ್ಸ್ ಮನೆಗೆ ನಾವ್ ಬೀರಿದ್ವಿ, ಅವ್ರು ನಮ್ಮ ಮನೆಗ್ ಬೀರಿದ್ರು. ಮೇನ್ ಅಷ್ಟೇ ಇದ್ದಿದ್ದು. ಅವನಿಗೆಲ್ಲ ಹೆಣ್ಮಕ್ಳ ಫ್ರೆಂಡ್ಸು, ಹೆಣ್ಮಕ್ಳೆಲ್ಲ ತುಂಬಾ ಚೆನ್ನಾಗಿ ರೆಡಿ ಆಗಿದ್ರು. ಗಂಡ್ ಮಕ್ಳಿಗೆ ಇನ್ನೇನ್ ರೆಡಿ ಮಾಡಕ್ಕಾಗತ್ತೆ, ಅಷ್ಟೇ ಎಷ್ಟಾಗತ್ತೆ ಅಷ್ಟು ರೆಡಿ ಮಾಡಿದ್ದೆ. ಈಗ ರಾತ್ರಿ ಆಯ್ತು. ನಾವು ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಮಕ್ಳಿದ್ರೆ ದೃಷ್ಟಿ ತೆಗಿಬೇಕು ಅಂತಾರಲ್ಲ, ಈ ಎಳ್ಳು ಬೆಲ್ಲ ಹಾಕಿ, ಕಾಯಿನ್ಸ್ ಹಾಕಿ, ಐದ್ ತರ ಹಣ್ಣು ಹಾಕಿ ಅದನ್ನ ಮಾಡಕ್ಕೆ ಅಂತ ನನ್ ಮಗನ್ ಕೂರ್ಸಿದ್ವಿ. ಅವನಿಗೆ ಅದನ್ನೆಲ್ಲ ಇದ್ ಮಾಡಿ ನಿವುಳ್ಸ್ಬಿಟ್ಟು ಅದನ್ನ ಒಂದ್ ತಲೆ ಮೇಲೆ ಹಾಕಿ ದೃಷ್ಟಿ ತೆಗೆದ್ವಿ.
ಹಂಗೆ ಉಳ್ಸು, ಉಳ್ಸು ಹಂಗೆ. ಅಲ್ಲ, ಉಳ್ಸು ಹಂಗೆ ಅಂತೆ. ಹಾಂ, ಈಗ ಆರತಿ ಮಾಡು. ಈಗ ಆರತಿ.
ಕೈ ಮುಖ.
ಸೊ ಹೀಗೆ ದೃಷ್ಟಿ ತೆಗೆದು ಆರತಿ ಮಾಡಿ ನಮ್ಮ ಮನೆಯ ಸಂಕ್ರಾಂತಿ ಹಬ್ಬನ ನಾವು ಮುಗಿಸಿದ್ವಿ. ಇನ್ನೇನಿದ್ರು ಅವ್ನ ಡ್ರೆಸ್ ಚೇಂಜ್ ಮಾಡಿ ನಾನು ಮಾಡಿ ಊಟ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ ಅಷ್ಟೇ. ಸೊ ಹೀಗಿತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ. ನಿಮ್ಮ ಮನೇಲಿ ಹೇಗೆ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.